ಬೇಸರಿದೆ ಇದೀನಿಗೆ ಹೋಗ್ತೀನಿ ಹುಡುಗರು ಜನ ಹುಡುಗರ ಕರ್ಕೊಂಡು ಒಳ್ಳೆ ಪಾರ್ಟಿ ಮಾಡ್ಬಿಟ್ಟು ನಿಮ್ಗೆ ಮುಂದೆ ಬರ್ತೀನಿ ನಿಮ್ಗೂ ಒಂದು ಪಾರ್ಟಿ ನಿಮಗೆಲ್ಲ ಎಲೆಕ್ಷನ್ ಪಿಟೀಷನ್ ಅಂದ್ರೆ ಹೇಳ್ಕೊಡ್ತೀನಿ ಕಾಣಿಸ್ತದ ಬೇಜಾರ ನನ್ನಲ್ಲಿ ಇಲ್ಲ ಇಲ್ಲ ಮರು ಎಣಿಕೆ ಸಾಧ್ಯ ಇಲ್ಲ ಜನ ಹ್ಮ್ ಮರು ಎಣಿಕೆ ಮತ್ತೊಮ್ಮೆ ಸಾಧ್ಯ ಇಲ್ಲ ಇಲ್ಲೇನು ಅವರು

ಒಂದೊಂದು ಊರಲ್ಲಿ ಒಂದೇ ಸೈಡು ಆರ್ನೂರು ಏಳ್ನೂರು ರೋಟ್ ಓಟ್ ಬಿದ್ದೋಗಿದ್ದೆ ಅವರು ಒಬ್ಬ ವ್ಯಕ್ತಿಗೆ ಮಾ ಬಾ ಓಟಿಂಗ್ ಆಗ್ಬಿಟ್ಟಿದೆ ಆವಾಗ ಸಿಗ್ನೇಚರ್ಸು ನಾನ್ನೂರು ಓಟ್ ನಾನ್ನೂರೈವತ್ತಾಗ್ಬಿಟ್ಟಿದೆ ಅದನ್ನು ಚೆಕ್ ಮಾಡಬೇಕು ಅದರಲ್ಲಿ ಮಾರ್ಕ್ ಪೋಲ್ಸಲ್ಲಿ ಇರೇಸ್ ಆಗಿರ್ ಮಾರ್ಜಿನ್ ಕಡಿಮೆ ಇತ್ತಲ್ಲ ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದ್ದೆ ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ ಏನೇನು ಕಹಿ ನಮಗೇನೇನು ಕೀ ಅನುಭವಗಳಂತಪ್ರೀಂಕೋರ್ಟ್ ನಾನು ಎಮ್ ಟ್ವೆಂಟಿ ಫೋರ್ಗೆ ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ ಹೋರಾಟ ಅಂದರೆ ನಾನು ಎಮ್ ಎಲ್ ಎ ಆಗಬೇಕು ಇವತ್ತೆಲ್ಲ ಈ ಥರ ಏನು ಮಾಡ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗಬಾರ್ದು ನೋಡಿ ಯಾವ ಸೈಡ್ ನಾನು ಸೋತಿರೋನ್ಗೆ ಯಾವ್ದು ಇಲ್ಲ ಸೋತಿದ್ನಲ್ವಾ ಇನ್ನು ಯಾವ್ದು ಇಲ್ಲಡಿ ನಿಮ್ಗೆ ಡಿಮ್ಯಾಂಡ್ ಫುಲ್ ಫಿಲ್ಚು ಡಿಮ್ಯಾಂಡ್ ಅಂತೂ ಫಿಲ್ಫಿಲ್ ಆಗಿಬಿಟ್ಟು ಫಿಲ್ ಡೌಟಲ್ಲಿ ಇದು ನೀವು ನಾನು ಮೊದಲು ಮಾತಾಡ್ತಾ ಇದ್ದೀನಿ ನೀವು ವಿಚಾರಿಸ್ಬೇಕು ಇಷ್ಟೇ ಹೇಳ್ತಾ ಇದ್ದೀನಿ ಇದು ಅದು ಹೇಳಿ ಇನ್ನು ಮೇಲೆ ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ ಒಳ್ಳೇದು ನಾನು ಅವ್ರು ಬೈದು ಬೋರುದ್ರೆ ಮಾತಾಡ್ತೀನಿ ಮಾತಾಡಿದ್ರೆ ಮಾತಾಡೋದು ಅಷ್ಟೇ ಅಲ್ವಾ ನೋಡಿ ಅಷ್ಟು ದೂರ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ ಅಲ್ವಾ ಗೆದ್ದಿದ್ದು ಗಂಗ ಊರು ಅಲ್ಲಿ ಮಾತಾಡೋ ಹವಾಭಾವದ ಕಂಡ್ರೆ ಗೆದ್ದಿದ್ದೆ ಅಲ್ವಾ